ಅಪರಾಧಿಗಳನ್ನ ಬೇಗ ಹುಡುಕಿ ಅಂತಲೂ ಹೇಳಿದ್ದೀರಿ ನಾನು ಅವ್ರಿಗೆ. ನಾವು ಹುಡುಕಿದ್ದೀರಿ ಅಂತ ಅವರು ಈಗ ನನ್ನ ಹತ್ರ ಬಂದು ಮಾತಾಡಿ ಹೋಗಿದ್ದಾರೆ. ನಾವು ಹೇಳ್ತಿರಲ್ಲ, ಈ ಸರ್ಕಾರ ಮುಚ್ಚಾಕಕ್ಕೆ ಏನೇನು ಬೇಕು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಅದರಿಂದ ನಾವು ಈ ಈ ಒಂದು ಸಾವೇನಾಗಿದೆ, ಈ ಸಾವಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಮುಚ್ಚಾಕೋಕ್ಕೆ ಬಿಡಲ್ಲ. ಇದನ್ನ ಅಂತಿಮ ಘಟ್ಟಕ್ಕೆ ನಾವು ತಗೊಂಡೋಗ್ತೀವಿ. ಈ bjp ಕಳೆದ ಒಂದು ವರ್ಷದಲ್ಲಿ ಅವರ ಕಾಂಗ್ರೆಸ್ಸಿನ ಒಬ್ಬ ನಾಯಕ ಹೇಳಿದ ನನಗೆ, ಏನ್ ಹೇಳಿದಾನಂದ್ರೆ, bjp ಅವರು ಸಣ್ಣ ಪುಟ್ಟದ್ದು ಬಿಡಲ್ಲ, ದಿನ ಬೆಳಗ್ಗೆ ಎದ್ರೆ ಪ್ರತಿಭಟನೆ ಮಾಡ್ತಾರೆ, ಇವ್ರಿಗೇನು ಹುಚ್ಚಿಡ್ದಿದ್ಯಾ ಅಂತ ಹೇಳಿದ್ದಾರೆ. ನಾವು ಸಣ್ಣದಲ್ಲ, ಸಾಸಿವೆ ಕಾಳು ಕದ್ರೂ congress ಅವರು ಬಿಡಲ್ಲ, ನಾವು ಅವ್ರ ಹಿಂದೆ ಬೀಳ್ತೀರಿ ನಾವು. ಆ ರೀತಿ ಹೋರಾಟವನ್ನ ನಾವು ಮಾಡಿದಿರಿ. ಈಗಾಗಲೇ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ valmiki ನಿಗಮದಲ್ಲಿ. ಈಗ ಮುಖ್ಯಮಂತ್ರಿಗಳ ತಲೆದಂಡ ಕಾದು ನಿಂತಿದೆ. ಈಗ ಅವ್ರಿಗೂ ನೋಟಿಸ್ಗಳು ಹೋಗ್ತಾ ಇದೆ. ಅಂದ್ರೆ ಇಡೀ ಸರ್ಕಾರ ತುದಿಗಾಲಿನ ಮೇಲೆ, bjp ಹೋರಾಟದ ಮುಖಾಂತರ ತುದಿಗಾಲ ಮೇಲೆ ನಿಲ್ಲಿಸಿದೆ.